ಇದು 20ಾ?
ಸಿಂಗಲ್ ಹಾಂ, ಲಾಟ್ ಐಟಮ್.
ಲಾಟು ಲಾಟ್ ₹10. ಓ, ₹8 ಅಂತೆ ನೋಡಿ.
ಇದು ಐಟಮು. ಹಾಂ, ಇದು
ಇದು ₹96 ಅಂತೆ ಒಂದು ಡಜನ್ಗೆ. ಇದು ಕೂಡ 8 ರೂಪಾಯಿನಾ? ಓಕೆ, ಅದೆಲ್ಲ ಸಿಂಗಲ್ ಪೀಸ್ ₹8 ಕೂಡ ₹8 ಬಟ್ಲ ಅಂತೆ.
ಇದು ಎಲ್ಲ ₹8, ಇದು 8 ರೂಪಾಯಿ. ಹಾಂ,
₹20 ಅಷ್ಟೇನಾ? ಸೂಪರ್.
₹35, 35ಗಳು.
₹35 ಈ ಸೈಜು ಸೆಟ್ ಬಾಕ್ಸು 200, 3 ಪೀಸ್ ಬರುತ್ತೆ.
ಹಾಂ, 3 ಪೀಸ್ ಬರುತ್ತೆ ಒಳಗಡೆ. ಹಾಂ,
Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ ROMEX PRODUCTS ಅವರ ಹತ್ರ ಹೋಲ್ಸೇಲ್ ಕ್ರೋಕರಿ ಐಟಮ್ಸ್ಗಳನ್ನ ನೋಡೋಣ. ಎಲ್ಲ ಐಟಮ್ಸ್ಗಳಿಗೂ ವಿತ್ ಪ್ರೈಸಸ್ಸು ತಿಳಿಸಿದ್ದೀನಿ ಈ ವಿಡಿಯೋದಲ್ಲಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಇದಾಗಿರುತ್ತೆ. ತುಂಬ ಅಂದರೆ ತುಂಬಾ ಕಡಿಮೆ ಬೆಲೆಗೆ ಮನೆಗೆ ಬೇಕಾದ ಎಲ್ಲ ಕ್ರೋಕರಿ ವಸ್ತುಗಳನ್ನ ಇಲ್ಲಿ ನೋಡ್ಬೋದು. ಎಷ್ಟು ಕಡಿಮೆಗೆ ಇದೆ ಅಂತಂದರೆ ಬರೀ 2 ರೂಪಾಯಿಂದ ನಿಮಗೆ ಕ್ರೋಕರಿ ಐಟಮ್ಸ್ಗಳನ್ನೋದು ಸಿಗುತ್ತೆ ಫ್ರೆಂಡ್ಸ್. ಸ್ಟೀಲ್ ಐಟಮ್ಸ್ಗಳು, ಪ್ಲಾಸ್ಟಿಕ್ಕು ಚಾಪೆಗಳು ಮತ್ತು ಪ್ಲಾಸ್ಟಿಕ್ ಐಟಮ್ಸ್ಗಳು, ಮ್ಯಾಟ್ಗಳು, ಕ್ಲೀನಿಂಗ್ ಐಟಮ್ಸ್ಗಳು, ಕಿಚನ್ ಐಟಮ್ಸ್ಗಳು, ತಿಂಡಿ ಪ್ಲೇಟ್ಸ್ಗಳು, ಕ್ಲಿಪ್ಸು, ಬುಟ್ಟಿ, ಮಾಪು, ಏನು ಬೇಕು ಮನೆಗೆ ಬೇಕಾದಂತಹ A to Z ವಸ್ತುಗಳು ಇಲ್ಲಿ ತುಂಬಾ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಯಾರಾದರೂ ಶಾಪ್ ಇಡಬೇಕು ಅಂದರೆ, ಬಿಸ್ನೆಸ್ ಮಾಡಬೇಕು ಅಂತ ಅನ್ನೋರು ಖಂಡಿತ ಒಂದ್ಸಲ ಇವರ ಶಾಪ್ ವಿಸಿಟ್ ಮಾಡಿ. ಇವ್ರ ಹತ್ರ ಹೋಲ್ಸೇಲ್, ರಿಟೇಲ್ ಎರಡೂ ಕೂಡ ಆಪ್ಷನ್ ಇರುತ್ತೆ. ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಮಾತ್ರ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಸಿಂಗಲ್ ಪೀಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಬೇಕು. ಹಾಗೆ ರೀಟೇಲ್ ಐಟಮ್ಗೆ ಸಿಂಗಲ್ ಪೀಸ್ ತೊಗೊಂಡ್ರೆ ಅದಕ್ಕೊಂದು 20% ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಫ್ರೆಂಡ್ಸ್. ಅಂದರೆ ₹80 ಇದ್ದರೆ ಈಗ ಒಂದು ₹100, ₹100 ಇದ್ದರೆ ₹120, ಈ ಥರ ಒಂದು 10-20 ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ. ಇವರ ಶಾಪ್ ಬಂದು ಚಿಕ್ಕಪೇಟೆ ಹತ್ರ ಬರೋ Jolly Mohalla ಮಸ್ಜಿದ್ ರೋಡಲ್ಲಿ ಬರುತ್ತೆ ಫ್ರೆಂಡ್ಸ್. ಹಾಗೆ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಾನು ಕೂಡ ಕಂಪ್ಲೀಟ್ ಡೀಟೇಲ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಹಾಗೆ ಅವರ ಗೂಗಲ್ ಲೊಕೇಶನ್ ಲಿಂಕ್ ಕೂಡ ನಾನು ಶೇರ್ ಮಾಡಿರ್ತೀನಿ. ಆ ಲೊಕೇಶನ್ ನೋಡ್ಕೊಂಡು ನೀವು ಆರಾಮಾಗಿ ಶಾಪ್ಗೆ ವಿಸಿಟ್ ಮಾಡ್ಬೋದು. ಹಾಗೆ ವಿಡಿಯೋ ಕೊನೆಯಲ್ಲಿ ಇವರ ಶಾಪ್ಗೆ ಮೆಟ್ರೋ ಸ್ಟೇಷನ್ ಅಂತ, ಅಂದರೆ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನಿಂದ ಹೇಗೆ ಹೋಗೋದು ಅನ್ನೋದು ಕೂಡ ತೋರಿಸಿದ್ದೀನಿ. ವಿಡಿಯೋ ಕೊನೆಯಲ್ಲಿ ತೋರಿಸಿದ್ದೀನಿ, ಒಂದ್ಸಲ ನೋಡಿ ಫ್ರೆಂಡ್ಸ್. ಬನ್ನಿ ವೆರೈಟೀಸ್ ನೋಡ್ಕೊಂಬರೋಣ.
ಹಲೋ, Jolly Mohalla Masjid Road.
ಶಾಪ್ ಎಲ್ಲಿ ಬರುತ್ತೆ ಅಡ್ರೆಸ್ ಹೇಳಿ ಸರ್. Masjid road.
ಹಾಂ
ಓಕೆ, ನಿಯರ್ ಮಸ್ಜಿದಾ?
ಹಾಂ, Jolly Mohalla Masjid.
Jolly Mohalla ಮಸ್ಜಿದ್. ಓಕೆ, ಇದು ಏನು ನಿಮ್ಮ ಹತ್ರ ವೆರೈಟಿ ಸಿಗುತ್ತೆ ಸರ್?
Plastic item ಇದೆ, ನೆಲ ವರ್ಷದಿದೆ, ದೊಡ್ಡದು ಐಟಮ್ ಇದೆ, ಟಬ್ಗಳು, ಬಗ್ಗಿಟ್ ಎಲ್ಲ ಆಲ್ ಒನ್.
ಓಕೆ ಓಕೆ, ಪ್ರತಿಯೊಂದು ಸಿಗುತ್ತೆ.
ಹಾಂ ಹಾಂ,
ಎಲ್ಲ ಕ್ರೋಕರಿ ಐಟಮ್ಸಾ? ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗುತ್ತೆ ಸರ್?
4 ರೂಪಾಯಿಂದ.
ಸ್ಟಾರ್ಟಿಂಗ್ 4 ರೂಪಾಯಿಂದನೂ ಸಿಗುತ್ತೆ.
ಹ್ಞೂ,
ಓಕೆ, ಇದು ಹೋಲ್ಸೇಲಾ ಅಥವಾ ರೀಟೇಲಾ ಸರ್?
ಹೋಲ್ಸೇಲ್ ರಿಟೇಲ್ ಎರಡು ಇದೆ.
ಎರಡೂ ಇದೆ.
ಹಾಂ, ಹೋಲ್ಸೇಲ್ ಇದೆ, ರಿಟೇಲ್ 20% ಜಾಸ್ತಿ.
ಓಕೆ, ಒಂದು 20% ಎಕ್ಸ್ಟ್ರಾ ಪ್ರೈಸ್ ಆಗುತ್ತೆ.
ಹಾಂ ಹಾಂ, ರೇಟ್ 20%.
ಅಂದರೆ ಹೋಲ್ಸೇಲ್ಗಿಂತ ಎಕ್ಸ್ಟ್ರಾ 20% ಪ್ರೈಸ್ ಆಗುತ್ತೆ. ಓಕೆ, ಅಕಸ್ಮಾತ್ ರೀಟೇಲ್ಗೆ ನೀವು ಕೊರಿಯರ್ ಫೆಸಿಲಿಟಿ ಇದೆಯಾ?
ಕೊರಿಯರ್ ಇಲ್ಲ,
ಹೋಲ್ಸೇಲು?
ಹೋಲ್ಸೇಲ್ಗೆ ಇದೆ.
ಹೋಲ್ಸೇಲ್ಗಿದೆ.
ಹಾಂ
ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಮಾತ್ರ ಕೊರಿಯರ್ ಫೆಸಿಲಿಟಿ ಕೊಡ್ತೀರಾ.
ಹಾಂ ಹಾಂ,
ಓಕೆ ಸರ್, ಒನ್ ಬೈ ಒನ್ ತೋರಿಸ್ಕೊಂಡು ಹೋಗಿ ಸರ್. ಸರ್, 4 ಪೀಸ್ ಅಂತ ಹೇಳಿದ್ರಲ್ಲ, ಅದು ಯಾವುದು ಸರ್? ಒಂದು ತೋರಿಸ್ತೀರಾ? ಎಷ್ಟು ಸರ್ ಇದು?
ಇದು ಫುಲ್ ಡಜನ್ ₹25.
ಫುಲ್ ಡಜನ್ 25 ರೂಪಾಯಿನಾ?
ಹಾಂ,
ಓಕೆ ಸರ್, 4 ರುಪೀಸ್ ಅಂದ್ರಲ್ಲ, ಅದು ಒಂದು ಐಟಮ್ ತೋರಿಸಿ ಸರ್.
ಇದು ಮೇಡಮ್ 4 ರುಪೀಸ್ ಅಂದರೆ 25 ಒಂದು ಪೀಸ.
Okay, one piece 4 rupees spoon.
ಹಾಂ, ಹಿಂಗೆ. ಹಾಂ,
Okay okay,
ಬೇರೆ ಇದು ಕಾಪೂರ್ ಗೋಳಿ ಇದೆ.
ಒಂದು ಡಜನ್ಗೆ ₹25 ಬರುತ್ತಂತೆ. ಓಕೆ, ಇದೆಲ್ಲ ಹೋಲ್ಸೇಲ್ ಪ್ರೈಸು ಹೇಳ್ತಾ ಇರೋದು. ನಿಮಗೆ ರೀಟೇಲ್ ಬೇಕು ಅಂದರೆ ಇದಕ್ಕಿಂತ 20% ಎಕ್ಸ್ಟ್ರಾ ಆಗುತ್ತೆ ಫ್ರೆಂಡ್ಸ್.
ಹಾಂ,
ಒಂದು ₹10 ₹20 ಹೆಚ್ಚಿಗೆ ಇರುತ್ತೆ.
ಸಾಕುಗಳು ಇದೆ, 10 ವೆರೈಟಿ ಇದೆ ಸಾಕುನಲ್ಲಿ, 10 20.
ಓಕೆ, ನೈಫ್ಗಳು.
ಹಾಂ, ಹ್ಞೂ,
ಓಕೆ, ಡಿಫ್ರೆಂಟ್ ವೆರೈಟಿ ನಿಮಗೆ ಚಾಕುಗಳು ಕೂಡ ಸಿಗುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಚಾಕುಗಳು?
6 ರೂಪಾಯಿಂದ ಸ್ಟಾರ್ಟಿಂಗ್.
6 ರೂಪಾಯಿಂದ ಸ್ಟಾರ್ಟಿಂಗು.
ಹಾಂ, ಸೀಜರ್ ಇದೆ.
ಓಕೆ, ನೆಕ್ಸ್ಟು ಸಿಸರ್ಗಳು.
ಹಾಂ, ದೊಡ್ಡದು ಸಿಗ್ದು 10 ವೆರೈಟಿ ಇದೆ ಸೀಜರ್ನಲ್ಲಿ.
ಓಕೆ, ಸಿಸರಲ್ಲೂ 10 ವೆರೈಟಿ ಇದೆಯಂತೆ.
ಹಾಂ, 6 ರೂಪಾಯಿ.
ಸೊ ಸ್ಟಾರ್ಟಿಂಗ್ ಪ್ರೈಸು 6 ರೂಪಾಯಿನಾ? ಓ ಸೂಪರು. ನೋಡಿ, ಬರೀ 6 ರೂಪಾಯಿಗೆ ಸಿಗುತ್ತೆ. ಸೊ ನಿಮಗೆ ರೀಟೇಲ್ಗೆ ತೊಗೊಂಡ್ರೆ ಒಂದು 10-15 ರೂಪಾಯಿ ಆಗುತ್ತೆ ಅಷ್ಟೇ. ಲೈಟರ್ಸು ಎಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್?
ಹಾಂ, 8 ರೂಪಾಯಿ.
₹8 ಓನ್ಲಿ.
ಹ್ಞೂ,
ಓಕೆ ಸರ್, ಯಾವುದು ₹8?
ಇದು ನೋಡಿ 8 ರೂಪಾಯಿ.
ಓ, ಬರೀ ₹8 ಅಂತ ನೋಡಿ ಫ್ರೆಂಡ್ಸ್. ಇದು lighters super. So packet to packet ತೊಗೊಂಡ್ರೆ ನಿಮ್ಗೆ 8 ರೂಪಾಯೇ ಆಗುತ್ತೆ. ಬಟ್ ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ,
ಹ್ಞೂ, ರಿಟೇಲ್ಗೆ 20% ಜಾಸ್ತಿ.
20% ಜಾಸ್ತಿ ಅಂತೆ. ಸೊ ಪ್ರೈಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ROMEX PRODUCTS ಅಂತ.
ಇದು ನೋಡಿ, ಇದು ಇದೆ.
ಓಕೆ ಓಕೆ, ಶೇವಿಂಗ್ ಮಾಡ್ಕೊಳ್ಳೋದು. ಓಕೆ, ಸ್ಟಾರ್ಟಿಂಗ್ ₹6 ₹5 ಇದೆ.
ಹಾಂ, ಸೇಮ್. ಹಾಂ, ಕುಂಕುಮ ಬಟ್ಲು ಇದೆ, ಗೋಲ್ಡ್.
ಓಕೆ, ದೀಪಗಳು, ಕುಂಕುಮದ ಭರಣಿಗಳು.
ಹಾಂ, Gold, silver.
Okay, golden silver ಎಲ್ಲರಲ್ಲೂ ಸಿಗತ್ತಾ?
ಹ್ಞೂ, 6 ರೂಪಾಯಿಂದ.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್? ಇದು ಕೂಡ ₹6. ಓ ಸೂಪರು.
ಹಾಂ, 6 ರೂಪಾಯಿ, 12 ರೂಪಾಯಿ,
6 12 ರೂಪಾಯಿಂದ ಶುರುವಾಗತ್ತಂತೆ. ಚೆನ್ನಾಗಿದೆ.
60 ರೂಪಾಯಿ.
Set lighter. Okay, ಅದರಲ್ಲಿ ನೈಫು ವಿತ್ ನಿಮಗೆ ಸೌತೆಕಾಯಿ ಏರಿಯಾದು ಲೈಟರ್ ಎಲ್ಲ ಸಿಗುತ್ತೆ. ಎಷ್ಟು ಸರ್ ಇದು?
ಇದು 60 ರೂಪಾಯಿ ಮೇಡಮ್.
₹60 ಮಾತ್ರ ಅಂತೆ ನೋಡಿ.
60 ರೂಪಾಯಿ ಇದೆ, 50 ರೂಪಾಯಿದು ಇದೆ.
ಓ, 50 ರೂಪಾಯಲ್ಲೂ ನಿಮಗೆ ಸೆಟ್ ಸಿಗುತ್ತೆ.
ಹ್ಞೂ, ಎಲ್ಲ ಇದೆ ಮೇಡಮ್.
ಸೂಪರು. ಓಕೆ, ಚೆನ್ನಾಗಿದೆ ಸರ್, ಆರಾಮಾಗಿ ತೊಗೋಬೋದು.
ಹ್ಞೂ,
ಸೊ ಹೋಲ್ಸೇಲ್ ಪ್ರೈಸಲ್ಲಿ ತೊಗೊಂಡೋಗಿ ನೀವು ಹೊರಗಡೆ ಜಾಸ್ತಿ ಪ್ರೈಸ್ ಸೇಲ್ ಮಾಡ್ಕೋಬೋದು.
ಇದು ನೋಡಿ ಸೋಟ್ ಇದೆ, ಸೋಟ್ ಇದೆ.
ಓಕೆ, ಸ್ಪೂನ್ಸ್ಗಳು, ಸೌಟ್ಸ್ಗಳು ₹8.
8 ರೂಪಾಯಿ, 12 ರೂಪಾಯಿ, 20 ರೂಪಾಯಿ, 3 ವೆರೈಟಿ ಇದೆ.
ಓಕೆ ಓಕೆ, 3 ವೆರೈಟಿ, 8, 10, 12 ಆ ಥರ ನಿಮಗೆ ಕ್ವಾಲಿಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಹ್ಞೂ, ಇದು ನೋಡಿ ವುಡ್ದು ಇದೆ, 10 ರೂಪಾಯಿ.
ಇದು ಬರೀ ₹10 ಅಂತೆ ನೋಡಿ. ಸೊ ಹೊರಗಡೆ ನಿಮಗೆ ಒಂದು ₹25 ಇರುತ್ತಿದು. ಓಕೆ,
ಆಮೇಲೆ ನೋಡಿ ಸ್ಪೂನ್ ಸೆಟ್ ಇದೆ, 6 6 ಪೀಸ್,
6 6 ಪೀಸ. ಎಷ್ಟು ಸರ್ ಇದು?
45 ರೂಪಾಯಿ ಸೆಟ್ಟು.
₹45 ಸೆಟ್ಟು. ಓ ಸೂಪರು, ಕ್ವಾಲಿಟಿ ಚೆನ್ನಾಗಿದೆ ಅದರಲ್ಲಿ.
ಹ್ಞೂ ಹ್ಞೂ, ಸ್ಟಾರ್ಟಿಂಗ್ ಇದೆ.
ಸೀಪರು
ಹಾಂ, ಇದು 48 ರೂಪಾಯಿ.
48 ರೂಪಾಯಿನ ಇದು?
ಹಾಂ, ಕಾಸ್ಟ್ಲಿ ಐಟಮ್.
ಕ್ವಾಲಿಟಿ ಚೆನ್ನಾಗಿದೆ. ಸೊ ₹48 ಇದು. ಓಕೆ, ಹೊರಗಡೆ ಒಂದು 100 ಇರುತ್ತಲ್ಲ ಸರ್ ಅದು?
ಹ್ಞೂ, 20 ರೂಪಾಯಿ ಡಜನ್.
ಓಕೆ, ₹60 1 ಡಜನ್ನು. ಪೌಡರ್ದು ಬಫು ₹60 ಅಂತೆ.
ಹ್ಞೂ,
ಚೆನ್ನಾಗಿದೆ, 1 ಡಜನ್ ಬರುತ್ತೆ. ಸೊ ಮಕ್ಕಳಿಗೆ ಸ್ಪಾಂಜ್ ಬಾಲ್ಸ್ಗಳು, ಇದು ಕೂಡ 1 ಡಜನ್ ಇದೆ.
ಸ್ಮಾಲ್ ಬಾಲ್ ಇದೆ, ಸ್ಮಾಲ್
ಎಷ್ಟು ಸರ್ ಇದು 1 ಡಜನ್ಗೆ?
132.
132. ಸೂಪರು.
ಫೇವರ್ ಇದೆ, 6 ರೂಪಾಯಿ, 7 ರೂಪಾಯಿ.
ಓಕೆ ಓಕೆ, ಈ ಕೊಳಾಯಿಗೆ ಹಾಕುವಂಥದ್ದು. ಓಕೆ, ಚೆನ್ನಾಗಿದೆ ಸರ್. ₹6 7 ರೂಪಾಯಿಂದ ಶುರುವಾಗತ್ತಂತೆ. ಟೂತ್ ಪಿಕ್ಕು ಇದು ಕೂಡ 1 ಡಜನ್ ಇದೆ.
ಹಾಂ ಹಾಂ, 7 ರೂಪಾಯಿ, 7 ರೂಪಾಯಿಂದ ಸ್ಟಾರ್ಟಿಂಗ್ 2 ಪೀಸ್.
ಅದರಲ್ಲಿ ಡಿಫ್ರೆಂಟ್ ವೆರೈಟಿ ಇದೆ. ಸ್ಟಾರ್ಟಿಂಗ್ ₹7.
ಹಾಂ ಮೇಡಮ್.
ಓಕೆ, ₹7 ಅಂತ ಇದು ಸಿಂಗಲ್ ಪೀಸು. ಬಟ್ ನೀವು ಪ್ಯಾಕೆಟ್ ಟು ಪ್ಯಾಕೆಟೇ ತೊಗೋಬೇಕು.
ಆಮೇಲೆ ಇದು ನೋಡಿ ಬೇಡಿ ಕಂಟಾರು.
ಓಕೆ,
ನೋಡಿ.
ಹಾಂ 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 ₹35 ಮಾತ್ರನಾ?
₹35. ಹ್ಞೂ.
ಸೂಪರ್ ಸರ್, ಬರೀ 35 ಅಂತ ನೋಡಿ, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್.
ಸ್ಟಾರ್ಟಿಂಗ್ ಇದೆ. 10 ವೆರೈಟಿ ಇದೆ.
ಬಾತ್ರೂಮ್ ಕ್ಲೀನರ್ದು 10 ವೆರೈಟಿ, ಬಾತ್ರೂಮ್ ಬ್ರಷಲ್ಲೇ 10 ವೆರೈಟಿ ಇದೆಯಂತೆ.
ಬಾತ್ರೂಮ್ ಬ್ರಷ್ನಲ್ಲಿ 10 ವೆರೈಟಿ ಇದೆ. ಹ್ಞೂ. ಫಸ್ಟ್, ಸೆಕೆಂಡ್, ದೊಡ್ಡದು, ಜುಂಬೋ.
ಎಷ್ಟಿಂದ ಸ್ಟಾರ್ಟಿಂಗು?
₹18.
18 ರೂಪಾಯಿಂದ, ಬರೀ ₹18 ಅಂತ ನೋಡಿ.
ಹ್ಞೂ.
ಈ ಥರ ಬ್ರಷಸ್ಗಳು ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ಸೊ ನಾವು ಸ್ಯಾಂಪಲ್ಗೆ ಸಿಂಗಲ್ ತೋರಿಸ್ತಾ ಇದ್ದೀವಿ. ಯಾರೆಲ್ಲ ಈ ಥರ ಕ್ರೋಕರಿ ಐಟಮ್ಸು ಶಾಪ್ ಇಡ್ತೀನಿ ಅಂತ ಅನ್ಕೊಂಡಿದ್ದೀರಾ, ಸೊ ಒಂದ್ಸಲ ಇರೋ ಶಾಪ್ಗೆ ವಿಸಿಟ್ ಮಾಡಿ. ಕಂಪ್ಲೀಟ್ ಹೋಲ್ಸೇಲ್ ಇರುತ್ತೆ. ರೀಟೇಲ್ ಬೇಕು ಅಂದ್ರೂ ಸಿಗುತ್ತೆ, ಬಟ್ ರೀಟೇಲ್ಗೆ ನೀವು ಶಾಪ್ ವಿಸಿಟ್ ಮಾಡಬೇಕು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಪರ ಓಕೆ, ಸೂಪರ್ ಸರ್.
ಸೋಪರ್.
ಚಾಪರು 5 ವೆರೈಟಿನಾ?
ಸೋಪರ್ನಲ್ಲಿ 5 ವೆರೈಟಿ ಇದೆ. ಹಾಂ.
ಸ್ಟಾರ್ಟಿಂಗ್ ಪ್ರೈಸು ₹65 ಮಾತ್ರ.
₹65.
Okay, lunch box.
ಹಾಂ.
Okay, lunch ಬಾಕ್ಸಲ್ಲಿ ತುಂಬ ವೆರೈಟೀಸ್ ಇದೆ, 10 ವೆರೈಟಿ ಇದೆಯಂತೆ ನೋಡಿ.
10 ವೆರೈಟಿ ಇದೆ ಲಂಚ್ ಬಾಕ್ಸ್.
ಸೊ ಇದೆಲ್ಲ ಲಂಚ್ ಬಾಕ್ಸಸ್ಸೇ ಮಕ್ಕಳಿಗೆ. ಸೊ ಸ್ಟಾರ್ಟಿಂಗ್ 25?
₹25 ಸ್ಟಾರ್ಟಿಂಗ್ ಇದೆ. ಹ್ಞೂ.
ಓ, ಇದು 25 ಅಂತೆ ನೋಡಿ, ಚೆನ್ನಾಗಿದೆ ನೋಡಿ. ₹25 ಆರಾಮಾಗಿ ಕೊಡ್ಬೋದು.
ಆಮೇಲೆ ಮಗ್ ಇದೆ.
ಮಗ್ಗ.
ಮಗ್ನಲ್ಲಿ ಇದೆ, 10 ವೆರೈಟಿ ಇದೆ.
ಓಕೆ, ಹಾಂ ಹಾಂ ಹಾಂ.
ಫಸ್ಟ್, ಸೆಕೆಂಡ್, ಪ್ರಿಂಟ್.
ಸೊ ಕ್ವಾಲಿಟಿ ಮೇಲೆ ಪ್ರೈಸಸ್ಸು.
7.5ರಿಂದ ಸ್ಟಾರ್ಟಿಂಗು.
₹7, ₹7 ಅಂತೆ ನೋಡಿ, ಚೆನ್ನಾಗಿದೆ ಸರ್.
ಹಾಂ. ಆಮೇಲೆ ಸೋಪ್.
ಸೋಪ್ ಬಾಕ್ಸ್ಗಳು.
ಹಾಂ.
ಓಕೆ, 25 ವೆರೈಟಿ.
ಸೋಪ್ ಬಾಕ್ಸ್ನಲ್ಲಿ 25 ವೆರೈಟಿ ಇದೆ. ಹಾಂ.
ಓಕೆ, ಸ್ಟಾರ್ಟಿಂಗ್ ಪ್ರೈಸು 6, 5 ರೂಪಾಯಿಂದನೂ ಇದೆಯಾ?
₹6, ₹5 ಸ್ಟಾರ್ಟಿಂಗ್ ಬರೀ.
ಸೋಪ್ ಬಾಕ್ಸ್ಗಳು ಬರೀ 5 ರೂಪಾಯಿಂದ ಶುರುವಾಗತ್ತಂತೆ. ನಾವು ಸ್ಯಾಂಪಲ್ಗೆ ಸಿಂಗಲ್ ತೋರಿಸ್ತಾ ಇದ್ದೀವಿ. ಇಲ್ಲಿ ತುಂಬಾ ವೆರೈಟೀಸ್ ಇದೆ, ಎಲ್ಲನೂ ತೋರ್ಸೋಕ್ಕಾಗೋದಿಲ್ಲ ಫ್ರೆಂಡ್ಸ್.
ಸ್ಟೀಲ್ದು ಇದೆ, ಪ್ಲಾಸ್ಟಿಕ್ ಇದೆ, ಡಬಲ್ ಸಪೋರ್ಟ್ ಇದೆ, ಎಲ್ಲ ಇದೆ.
ಓಕೆ, ಹಾಂ ಹಾಂ ಹಾಂ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್ ₹20 ಮಾತ್ರನಾ?
₹20. ಹಾಂ ಹಾಂ.
ಓಕೆ, ಯಾವುದು ಸರ್ 20? ಇದು ಚಿಕ್ಕದ?
ಇದು ನೋಡಿ.
ಇದು 20?
ಹಾಂ, ಸಿಗ್ದು. ಹಾಂ.
ಪ್ಲಾಸ್ಟಿಕ್ ಹ್ಯಾಂಡಲ್ ಇರೋದು. ಸೊ ₹20 ಅಂತೆ. ತುಂಬ ದೊಡ್ಡದು ಇದೆ, ಆರಾಮಾಗಿ ಕೊಡ್ಬೋದು. ಹೊರಗಡೆ ನಿಮಗೊಂದು 50-70 ಇರುತ್ತೆ.
ಹ್ಞೂ. ಇದು ನೋಡಿ, ಕಪ್ಗಳು ಇದೆ, ಪ್ರಿಂಟ್, ವಿದೌಟ್ ಪ್ರಿಂಟ್, ಇದು ಪ್ಲೇನು.
ಕಪ್ಗಳು. Okay, super.
ಹಾಂ.
Without print, with print ಎಲ್ಲ ಸಿಗುತ್ತೆ.
ಹ್ಞೂ. ಎನಿ ಒನ್ ಐಟಮ್ನಲ್ಲಿ ₹8.
ಸ್ಟಾರ್ಟಿಂಗ್ ಪ್ರೈಸು ಸರ್ ₹8 ಮಾತ್ರ.
ಹ್ಞೂ.
ಓ ಸೂಪರು. ಲಟ್ಟಣಿಗೆಗಳು?
ಒನ್ ಐಟಮ್ನಲ್ಲಿ ಐದೈದು ವೆರೈಟಿ ಇದೆ ನೋಡಿ. ಬೇಲೂನ್ ಇದೆ.
ಓ,
ನೋಡಿ, ₹25 ಇದೆ, ₹30 ಇದೆ.
25, 30. ಇದು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
25.
25.
ಹ್ಞೂ.
ಓಕೆ, ಸೂಪರ್, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಇದು. ಇದರಲ್ಲಿ ತುಂಬ ವೆರೈಟೀಸ್ ಇದೆ ವುಡನಲ್ಲಿ ನೋಡಿ. ಈ ಥರ ಸ್ಪೂನ್ಸ್ಗಳೆಲ್ಲ ಸಿಗತ್ತೆ.
ಆಮೇಲೆ ಇದು ಪ್ಲೇಟ್ಗಳು ಇದೆ, ಫಸ್ಟ್, ಸೆಕೆಂಡ್ ಎಲ್ಲ ಎನಿ ಒಂದು ವೆರೈಟಿ ಇದೆ.
ಓಕೆ, ಇದರಲ್ಲಿ ಹಾಂ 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 ಲಾಟು, ಲಾಟ್ ₹10.
10 ರೂಪಾಯಿ ಲೋಟ, 20 ರೂಪಾಯಿ ಲೋಟ ಎಲ್ಲ. ಹಾಂ, ಲೋಟ ಐಟಮ್. ಹ್ಞೂ.
ಲಾಟ್ ಅಂದರೆ ಎಷ್ಟು ಪೀಸ್ ಬರುತ್ತೆ ಸರ್ ಇದು? 6 ಪೀಸ್.
ಲೋಟ ಅಂದರೆ ₹7, ₹8 ಕಸ್ಟಮರ್ಗೆ ಬರೋದು ರೇಟ್. 10 ರೂಪಾಯಿ ಮಾರಬೇಕು ಕಸ್ಟಮರ್.
10 ರೂಪಾಯಿ ಮಾರಬೇಕು ಅಂದರೆ ಈಗ ಒಂದು
ಹಾಂ. ಇದು ನೋಡಿ, ಇದು ₹8, ₹20 ಆರಾಮಾಗಿ ಹೋಗುತ್ತೆ ಇದು ಐಟಮು.
ಓ ₹8 ಅಂತೆ ನೋಡಿ, ಇದು 20 ರೂಪಾಯಿಗೆ ಹೋಗುತ್ತಂತೆ.
ಹಾಂ. ಇದು ನೋಡಿ, ₹8, 20 ರೂಪಾಯಿ.
ಇದು 8 ರೂಪಾಯಿನಾ?
ಹಾಂ, ₹8 ಐಟಮ್ ಜಾಸ್ತಿ ಇದೆ.
ಓಕೆ ಓಕೆ, ಓ ಸೂಪರು.
ಹ್ಞೂ. 20 ರೂಪಾಯಿ ಮಾರಬೇಕು ಆರಾಮ್.
ಈಗ ಒಂದು ಲಾಟಲ್ಲಿ ಒಂದು 12 ಪೀಸು, 6 ಪೀಸು ಆ ಥರ ಮಿಕ್ಸ್ ಬರುತ್ತಾ?
ಹಾಂ, ಎಲ್ಲ ಮಿಕ್ಸಿಂಗ್.
ಮಿಕ್ಸ್ ಬರುತ್ತೆ.
ಹ್ಞೂ.
ಓಕೆ, ಒಂದು ಲಾಟಿಗೆ ಆ ಥರ ಬರುತ್ತಂತೆ. ಓ ಸೂಪರ್ ಸರ್, ಚೆನ್ನಾಗಿದೆ. ಜಾಲರಿಗಳೆಲ್ಲ ಇದ್ದಾವೆ. ಸೊ ಇದೆಲ್ಲ ₹8, ₹10 ಈ ಥರ ಪ್ರೈಸಸ್ ಇರೋದು.
20-25 ರೂಪಾಯಿ ಲಾಟ್ ಅಂತೆ. ಪ್ಲೇಟ್ಸ್ಗಳಲ್ಲೂ ನೋಡಿ ತುಂಬ ವೆರೈಟೀಸ್ ಇದೆ. ಸೈಜಸ್ ವೈಸು ನಿಮಗೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಎಲ್ಲ ಸೈಜಸ್ಸು ಸಿಗುತ್ತೆ ನಿಮಗೆ. ಸ್ನ್ಯಾಕ್ಸಿಗಾಗಿರ್ಬೋದು, ತಿಂಡಿ ಪ್ಲೇಟ್ಸ್ ಆಗಿರ್ಬೋದು. ನೋಡಿ, ಇದರಲ್ಲೂ ಕೂಡ ನಿಮಗೆ ಸೈಜಸ್ ಸಿಗುತ್ತೆ. ಸೊ ಸ್ಮಾಲ್ ಕೂಡ ಸಿಗುತ್ತೆ. ಸೊ ಈ ಥರ ಪ್ಲೇಟ್ಸು ಒಂದು ಲಾಟಿಗೆ ಎಷ್ಟು ಸರ್ ಇದು?
ಇದು 96 ರೂಪಾಯಿ ಡಜನ್, 8 ರೂಪಾಯಿ.
ಓ, 96 ರೂಪಾಯಿ ಅಂತೆ ಒಂದು ಡಜನ್ಗೆ. ಸೊ 8 ರೂಪಾಯಿ ಬೀರುತ್ತೆ ನಿಮಗೆ ಒಂದು ಪೀಸು.
ಇದು ನೋಡಿ ಬಟ್ಲು ಇದೆ 8 ರೂಪಾಯಿ.
ಇದು ಕೂಡ 8 ರೂಪಾಯಿನಾ?
ಹಾಂ,
ಬರೀ 8 ರೂಪಾಯಿ ಅಂತೆ. ಸೊ ಹೊರಗಡೆ ನೀವು ಒಂದು 10-15 ರೂಪಾಯಿಗೆ ಸೇಲ್ ಮಾಡ್ಕೋಬೋದು.
ಇದು ನೋಡಿ, ಇದು ಇದೆ 8 ರೂಪಾಯಿ ಬಾಜು ಫಿಲ್ಟರ್.
ಹಾಂ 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 ಇದು ಕೂಡ 8 ರೂಪಾಯಿ ಅಂತೆ. ಸೊ ಇದರಲ್ಲಿ ಒಂದು ಡಜನ್ ಬರುತ್ತೆ.
8 ರೂಪಾಯಿ ಐಟಮ್ ಜಾಸ್ತಿ ಇದೆ.
ಜಾಸ್ತಿ ಇದೆಯಾ? 8 ರೂಪಾಯಿ ಐಟಮ್ ಜಾಸ್ತಿ ಇದೆಯಂತೆ. ಈ ದೊಡ್ಡ ಪ್ಲೇಟ್ಸು ಸರ್?
ಇದು 22 ರೂಪಾಯಿ ಮೇಡಮ್.
22 ರೂಪಾಯಿ. ಸಿಂಗಲ್ ಪ್ಲೇಟು 22 ರೂಪಾಯಿ ಆಗುತ್ತೆ.
ಇದು ನೋಡಿ ಬಟ್ಲು ಇದೆ, ಇದು ಇದೆ, ಇದು ಎಲ್ಲ 8 ರೂಪಾಯಿ, ಇದು 8 ರೂಪಾಯಿ.
ಓಕೆ, ಅದೆಲ್ಲ ಸಿಂಗಲ್ ಪೀಸ್ 8 ರೂಪಾಯಿ.
ಹಾಂ, 8 ರೂಪಾಯಿ.
ಓಕೆ, ಸೊ ಹೊರಗಡೆ ಒಂದು 10 ರೂಪಾಯಿ ಸೇಲ್ ಮಾಡ್ಕೋಬೋದಂತೆ.
ಇದು ಲೋಟ್ ಐಟಮ್ ನೋಡಿ. ಇದು ನೋಡಿ, ಇದು 8 ರೂಪಾಯಿ ಬಟ್ಲು.
ಇದು ಕೂಡ 8 ರೂಪಾಯಿ ಬಟ್ಲಂತೆ. ಚೆನ್ನಾಗಿದೆ ಸರ್. ಇದು ಈ ಥರ ಪ್ಲೇಟ್ಸು
ಅಲ್ಲಿ ಇದೆ 8 ರೂಪಾಯಿದು ಪ್ಲೇಟ್.
8 ರೂಪಾಯಿ.
ಹಾಂ, ಇದು 8 ರೂಪಾಯಿ ಬರೀ.
ಓಕೆ, ಇದು ಚಿಕ್ಕದು, ಸೊ 8 ರೂಪಾಯಿ.
ದೊಡ್ಡದು ಇದೆ 10 ನಂಬರ್.
ಓ, ಇದೆಲ್ಲ ದೊಡ್ಡದು ಏನು ಪ್ರೈಸ್ ಇದೆ?
ಇದು 33 ರೂಪಾಯಿ ಮೇಡಮ್. ಫೈನ್ ಕ್ವಾಲಿಟಿ ಐತೆ.
33 ರೂಪಾಯಿ. ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಸೊ ಈ ಸಿಂಗಲ್ ಪೀಸು 33 ರೂಪಾಯಿ. ಬಟ್ ಇದು 4 ಪ್ಲೇಟ್ ಬರುತ್ತೆ. ಸೊ ಅದರಲ್ಲೇ ತುಂಬ ವೆರೈಟೀಸ್ ಇದೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸು ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಆಮೇಲೆ ಮೋಪ್ ಇದೆ.
ಮೋಪ್ ಇದೆಯಾ?
ಹಾಂ, ಮೋಪ್ದು ನಮ್ಮದು ಮ್ಯಾನುಫ್ಯಾಕ್ಚರ್ ಇದೆ ಮೋಪ್.
ನಿಮ್ಮದೇ ಮ್ಯಾನುಫ್ಯಾಕ್ಚರು?
ಹಾಂ, Manufacture mop item.
Okay, ಇವ್ರದ್ದೇ ಮ್ಯಾನುಫ್ಯಾಕ್ಚರ್ ಅಂತೆ.
ಹಾಂ
ಮೋಪ್ಗಳೆಲ್ಲ ಸಪ್ರೇಟು ಸಿಗುತ್ತೆ, ವಿತ್ ಸ್ಟಿಕ್ಕು ಸಿಗುತ್ತಾ?
ಹಾಂ, ಸಪ್ರೇಟ್ ಸಿಕ್ಕತ್ತೆ, ವಿತ್ ಸ್ಟಿಕ್ ಬಂದು ಸಿಕ್ಕತ್ತೆ. ಆ ಟೈಪ್ ಬೇಕೋ ಆ ಟೈಪ್ ಕೊಡ್ತಾರೆ.
ಓಕೆ ಓಕೆ, ಆ ಟೈಪು ಸಿಗುತ್ತೆ.
ಹಾಂ, ಮೋಪ್ ವೈಪರ್ ಇದೆ ನಮ್ಮದು ಮ್ಯಾನುಫ್ಯಾಕ್ಚರ್.
ಹಾಂ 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 ಓಕೆ, ಇದೆಲ್ಲ ಏನು ಸರ್ ಇದು?
ಇದು ಮಜ್ಜಿಗೆ.
ಮೊಸರು ಕಡಿಯೋದಲ್ಲ?
ಹ್ಞೂ,
ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸು ಸರ್?
8 ರೂಪಾಯಿ ಮೇಡಮ್.
8 ರೂಪಾಯಿ. ಇದು ಕೂಡ ಒಂದು ಸಿಂಗಲ್ ಪೀಸ್ 8 ರೂಪಾಯಿ. ಓಕೆ, ಸೊ ಅಲ್ಲಿಗೆ 1 ಡಜನ್ ಇರುತ್ತೆ.
ಇದು ನೋಡಿ ಬಾಟಲ್ ಬುರುಸ್ ಇದೆ 8 ರೂಪಾಯಿ.
ಓಕೆ, ವಾಟರ್ ಬಾಟಲ್ ಕ್ಲೀನರ್ ಇದು.
ಹ್ಞೂ ಹಾಂ, 8 ರೂಪಾಯಿ.
ಇದು ಕೂಡ 8 ರೂಪಾಯಿ. ಸೂಪರು. ಇದೆಲ್ಲ ಸರ್
ಇದು ನೋಡಿ ಸಿಂಗ್ ಬುರುಸ್ 25 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ, 60 ರೂಪಾಯಿ ಇರ್ತದೆ.
ಸ್ಟಾರ್ಟಿಂಗ್ 25 ರೂಪಾಯಿನಾ?
ಹಾಂ, ಇದು ದೊಡ್ಡದು 60 ರೂಪಾಯಿ.
ದೊಡ್ಡದು 60 ರೂಪಾಯಿ.
ಹಾಂ, ಸಿಂಗ್ ಬುರುಸ್ನಲ್ಲಿ 5 ವೆರೈಟಿ ಇದೆ, 5-10 ವೆರೈಟಿ ಇದೆ.
ಸೊ ನೋಡಿ, ಇದು ಚಿಕ್ಕದು 25 ರೂಪಾಯಿ ಅಂತೆ.
ಆ ಟೈಪ್ ಇದೆ, ಆ ಟೈಪ್ ಇದೆ, ಆ ಟೈಪ್ ಇದೆ ನೋಡಿ.
5-10 ವೆರೈಟಿ ಇದೆಯಂತೆ. ಸೊ ಇದು 60 ರೂಪಾಯಿ ದೊಡ್ಡದು. ಓ ಸೂಪರ್, ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ.
ಹ್ಞೂ
ಈ ಥರ ಒಂದು 10 ವೆರೈಟಿ ಇದೆಯಂತೆ.
ಹ್ಞೂ
ಚೆನ್ನಾಗಿದೆ ಸರ್. ಸ್ಟಾರ್ಟಿಂಗ್ 25ರಿಂದ ಶುರುವಾಗುತ್ತೆ. ಡಸ್ಟ್ಬಿನ್ನು ಸರ್ ಇದು
20 ರೂಪಾಯಿ.
20 ರೂಪಾಯಿ ಅಷ್ಟೇನಾ?
ಹ್ಞೂ,
ಸೂಪರು. ನೋಡಿ, ಡಸ್ಟ್ಬಿನ್ ಇದು 20 ರೂಪಾಯಿ ಅಂತೆ. ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ಹೊರಗಡೆ ನಿಮ್ಗೊಂದು 50-60 ಇರುತ್ತಿದು. ನೀವು ಕೂಡ ಸೇಲ್ ಮಾಡ್ಕೋಬೋದು 50-60 ರೂಪಾಯಿಗೆ. ಈ ಥರ ಟ್ರೇಸ್ಗಳು
15 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
15.
ಹ್ಞೂ ಹಾಂ, ಇದು ನೋಡಿ ಫುಲ್ ದೊಡ್ಡದು 40 ರೂಪಾಯಿ.
ಇದು 15? ಓಕೆ, ಫುಲ್ ದೊಡ್ಡದು 40 ರುಪೀಸ್.
ಹಾಂ ಹಾಂ, 40 ರುಪೀಸ್.
ಓಕೆ, 40 ರುಪೀಸ್ ಅಂತೆ ಫುಲ್ಲು ದೊಡ್ಡದಿದು. ಚೆನ್ನಾಗಿದೆ ಸರ್. ಸೈಜಸ್ಸು ಕಲರ್ಸು ಎಲ್ಲ ಅವೈಲಬಲ್ ಇದೆ.
4-5 ಸೈಜ್ ಬರುತ್ತೆ ಟ್ರೈನಲ್ಲಿ.
ಓಕೆ, ಈ ಜಗ್ಗುಗಳು
65 ರೂಪಾಯಿ, 35 ರೂಪಾಯಿ ಇದೆ, 30 ರೂಪಾಯಿದು ಇದೆ, ಎಲ್ಲ ಇದೆ.
35. ಹಾಂ ಹಾಂ, 35 ರೂಪಾಯಿಂದ ಶುರುವಾಗತ್ತಂತೆ.
ಜಗ್ನಲ್ಲಿ 5 ವೆರೈಟಿ ಇದೆ. ಹ್ಞೂ,
ಇದು ಮಸಾಲೆ ಬಾಕ್ಸ್ಗಳು 35 ರೂಪಾಯಿ ಈ ಸೈಜು.
35 ರೂಪಾಯಿ, 35. ಹಾಂ, ಆ ಸೈಜ್ 35. ಹಿಂಗಿನ ದೊಡ್ಡದು ಬರುತ್ತೆ 50 ರೂಪಾಯಿ, 55 ರೂಪಾಯಿ, 60 ರೂಪಾಯಿ ಹಿಂಗೆ.
ಓಕೆ ಓಕೆ, ಸೊ ಅದಕ್ಕಿಂತ ದೊಡ್ಡದು ಸಿಗುತ್ತೆ.
ಇದು ನೋಡಿ ಬಾಕ್ಸ್ ಐಟಮ್ ಇದೆ, ಸೆಟ್ಗಳು.
ಸೆಟ್ ಬಾಕ್ಸು 200, 3 ಪೀಸ್ ಬರುತ್ತೆ.
ಹಾಂ, 200 ರೂಪಾಯಿ ಸೆಟ್ಟು. ಹಾಂ, 3 ಪೀಸ್ ಬರುತ್ತೆ ಒಳಗಡೆ. ಹಾಂ
200ಗೆ 3 ಪೀಸ್ ಬರುತ್ತೆ. ಓಕೆ, ಇದು ಸರ್
ಇದು ₹12, ₹8, 7.5.
ಆ ಥರ.
ಹಾಂ, ಡಬ್ಬ ಐಟಮ್.
ಇದರಲ್ಲೂ ಸೈಜಸ್ ಸಿಗತ್ತೆ.
ಹಾಂ, ಆನಲ್ಲಿ ಜಾಸ್ತಿ ವೆರೈಟಿ ಬರುತ್ತೆ ಮೇಡಮ್.
ಓಕೆ.
ಪ್ಲಾಸ್ಟಿಕ್ ಐಟಮ್ 6 6 ಐಟಮ್ ಜಾಸ್ತಿ ಬರುತ್ತೆ, ಬಾಕ್ಸ್ ಐಟಮ್.
ಹಾಂ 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 ಓಕೆ ಓಕೆ, ಹೌದು.
ಅಲ್ಲೇ ನೋಡಿ, ಎಲ್ಲ ಬಾಕ್ಸ್ ₹75 ಎಲ್ಲ ಸೆಟ್.
ಹಾಂ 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 ಇದೆಲ್ಲ 75 ರೂಪಾಯಿ ಅಂತೆ.
ಹಾಂ
Okay, full sets already stock ಇದೆ, ತುಂಬ ಜೋಡಿಸಿದ್ದಾರೆ.
ಹಾಂ, ಮೂರು ಮೂರು ನಾಲ್ಕು ನಾಲ್ಕು ಪೀಸ್ ಬರುತ್ತೆ ಒಳಗಡೆ.
ನಾಲ್ಕು ನಾಲ್ಕು ಪೀಸು, ಮೂರು ಮೂರು ಪೀಸ್ ಬರುತ್ತಂತೆ.
ಹ್ಞೂ
ಸೊ ಎಲ್ಲದರಲ್ಲೂ ಸೈಜಸ್ ಅವೈಲೇಬಲ್ ಇದೆ, ಕಲರ್ಸ್ ಕೂಡ ಸಿಗುತ್ತೆ. ಕ್ವಾಲಿಟಿ ವೈಸು ನಿಮಗೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಕ್ರೋಕರಿ ಐಟಮ್ಸು ಮನೆಗೆ ಏನು ಬೇಕು ಪ್ರತಿಯೊಂದು ಐಟಮ್ಸು ಸಿಗುತ್ತೆ ಫ್ರೆಂಡ್ಸ್ ಇದೊಂದೇ ಶಾಪಲ್ಲಿ.
ನೋಡಿ, ಬಟ್ಟೆ ಬ್ರೂಸು ₹30, ₹35, ₹28 ಹ್ಯಾಂಡಲ್ ಬ್ರೂಸ್.
ಓಕೆ. ಹಾಂ ಹಾಂ 28 ರೂಪಾಯಿ ಅಂತೆ ನೋಡಿ, ಇದು ಚೆನ್ನಾಗಿದೆ.
ಹಾಂ
ಓಕೆ, ಸೂಪರು ಸರ್, ಆರಾಮಾಗಿ 28 ರೂಪಾಯಿ ಕೊಡ್ಬೋದು.
ಹ್ಞೂ
ಓಕೆ, ಸೂಪರ್ ಆಗಿದೆ ನೋಡಿ.
ಆಮೇಲೆ ಸೋಪಿಂಗ್ ಬಾಕ್ಸ್ ಇದೆ ₹6, ₹8, ₹5.
6 ರೂಪಾಯಿ, 8 ರೂಪಾಯಿ ಸೋಪ್ ಬಾಕ್ಸ್ಗಳು. ಓಕೆ, ಇದರಲ್ಲೂ ಕೂಡ 5 ರೂಪಾಯಿಂದ ಶುರುವಾಗುತ್ತೆ.
ಹಾಂ,
ಸೊ ಇದು ಸರ್ ಈ ಥರ ಬೌಲ್ಸ್ಗಳು
ಬೌಲ್ಸ್ ಇದೆನಾ? ಇದು ₹36 ಡಜನು.
36 ರೂಪಾಯಿಗೆ ಒಂದು ಡಜನ್.
ಹಾಂ ಹಾಂ, ದೊಡ್ಡದು ₹45.
ಓಕೆ, ದೊಡ್ಡದು 45 ರೂಪಾಯಿ.
ಹಾಂ
ಸೊ ಇದರಲ್ಲೂ ಸೈಜಸ್ ಇದೆ ಫ್ರೆಂಡ್ಸ್ ನೋಡಿ. ಇದು ಸ್ಮಾಲ್ ಗ್ರೀನ್ ಕಲರ್ ಇರೋದು, ಯೆಲ್ಲೋ ಕಲರ್ ಇರೋದು ಸ್ವಲ್ಪ ದೊಡ್ಡದು.
ಹ್ಞೂ ಹ್ಞೂ
ಸೊ ಅದರಲ್ಲೂ ಕೂಡ ಸೈಜಸ್ಸು 3-4 ಕಲರು.
ಮೂರು ನಾಲ್ಕು ಕಲರ್ ಬರುತ್ತೆ.
ಇದು
ಇದು ₹6 ಮೇಡಮ್, ₹6 ಇದೆ, 10 ರೂಪಾಯಿದು ಇದೆ.
ಓಕೆ, 6 ರೂಪಾಯಿ, 10 ರೂಪಾಯಿ.
ಹ್ಞೂ
ಸೊ ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, 10 ರೂಪಾಯಿ ಆಗುತ್ತೆ. 6 ಪೀಸು, 12 ಪೀಸು ಎಲ್ಲ ಬರುತ್ತೆ ವೆರೈಟೀಸು.
ಹ್ಞೂ ಆಮೇಲೆ ಇದು ಜಗ್ಗಳು ಇದೆ, 65 ರೂಪಾಯಿದು ಇದೆ, 75 ರೂಪಾಯಿದು ಇದೆ.
ಹಾಂ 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 ಇದು 75 ರೂಪಾಯಿಯ ಜಗ್ಗು.
ಹಾಂ, ಇದು 75, ಇದು ₹65.
ಓಕೆ, ಸೂಪರು.
ಒಳಗಡೆ 4 ಗ್ಲಾಸ್ ಬರುತ್ತೆ.
4 ಗ್ಲಾಸ್ ಬರುತ್ತೆ.
ಹ್ಞೂ ಹಾಂ,
ಸೆಟ್ಟು 65 ಅಷ್ಟೇನಾ? ಇದೆಲ್ಲ ಸಿಂಗಲ್ ತೊಗೋಬೋದಾ?
ಇಲ್ಲ, ಇದು ಫುಲ್ ಸೆಟ್ ತಗೊಳ್ಬೇಕು.
ಅಲ್ಲ, ಅದೇ ಫುಲ್ ಸೆಟ್ ಇದೊಂದು ಪ್ಯಾಕೆಟ್ ತೊಗೋಬೋದು.
ಹಾಂ ಹಾಂ ಹಾಂ
ಓಕೆ
ಆಮೇಲೆ ಇದು ನೋಡಿ, ಟ್ರಾನ್ಸ್ಫರ್ ಗ್ಲಾಸ್ ಇದೆ, 16 ರೂಪಾಯಿ.
ಓಕೆ, 16 ರೂಪಾಯಿನಾ?
ಹಾಂ, glass ಇದೆ, Bowl ಇದೆ.
Transfer glass. Okay, transparent glass. So ಇದು ಎಷ್ಟು ಗ್ಲಾಸ್ ಬರುತ್ತೆ ಸರ್?
ಇದು 6 ಪೀಸ್.
6 ಪೀಸು.
ಹಾಂ, ₹120 ಪರ್.
ಎಷ್ಟಾಗುತ್ತೆ? 120 ರೂಪಾಯಿ.
ಹಾಂ, ಹೋಲ್ಸೇಲ.
Okay, wholesale price.
ಹ್ಞೂ ರೇಟೆಲ್ಲ 20% ಜಾಸ್ತಿ ರೇಟ್.
So bowls ಇದ್ರ ಜಾಸ್ತಿ ಆಗುತ್ತಂತೆ ರೀಟೇಲ್ಗಾದರೆ 20% ಎಕ್ಸ್ಟ್ರಾ ಇರುತ್ತೆ.
ಹಾಂ ಹ್ಞೂ
ಇವಾಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸು.
ಹ್ಞೂ
ಸೊ ನೀವು ರೀಟೇಲ್ ಬೇಕು ಅಂದರೆ ಎಲ್ಲದಕ್ಕೂ 20% ಎಕ್ಸ್ಟ್ರಾ ಆಗುತ್ತೆ ಸರ್.
ಇದು ಬೌಲ್ ₹16, ಸೇಮ್ ರೇಟ್.
ಬೌಲ್ಸ್ 16 ರೂಪಾಯಿ, Same rate.
ಗ್ಲಾಸ್ ಇದು bowl same rate. ಹಾಂ, ಇನ್ನೊಂದು ಇದು 6 ಸೈಜ್ ಬರುತ್ತೆ, 7.5, 90 ರೂಪಾಯಿ ಡಜನು.
ಸೂಪರು. 7.5 ರೂಪಾಯಾ?
ಹಾಂ, 90 ರೂಪಾಯಿ ಡಜನು.
90 ರೂಪಾಯಿ ಅಂತೆ ಒಂದು ಡಜನ್ಗೆ.
ಹ್ಞೂ
ಸೂಪರ್ ಆಗಿದೆ ನೋಡಿ ಗ್ಲಾಸಸ್ಸು, ಟ್ರಾನ್ಸ್ಪರೆಂಟ್ ಗ್ಲಾಸಸ್ಸು. ಇದರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ ನೋಡಿ, ತುಂಬ ಇದೆ.
ಕಲರ್ ವೈಟ್, ಎಲ್ಲೋ ಎಲ್ಲ ಸಿಕ್ಕತ್ತೆ.
ಹಾಂ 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 ಸ್ಟಾರ್ಟಿಂಗ್ ಪ್ರೈಸು ಒಂದು ಡಜನ್ಗೆ 90 ರೂಪಾಯಿ.
90 ರೂಪಾಯಿ. ಹ್ಞೂ ಆಮೇಲೆ ಬಟ್ಟೆ ಕಲಿಪ್ ಇದೆ, 8 ರೂಪಾಯಿಂದು ಸ್ಟಾರ್ಟಿಂಗ್ ಇದೆ.
ಓಕೆ ಸರ್. ಬಟ್ಟೆ ಕ್ಲಿಪ್ಗಳು 8 ರೂಪಾಯಿಂದ ಒಂದು ಡಜನ್ಗೆ.
ಹಾಂ ಹಾಂ ಹಾಂ
ದಾರಗಳು, ಬಟ್ಟೆ ದಾರ 7 ರೂಪಾಯಿ ಅದರಲ್ಲಿ.
7 ರೂಪಾಯಿಂದು ಸ್ಟಾರ್ಟಿಂಗು. ಹಾಂ, ಎಲ್ಲ ಸೈಜ್ ಇದೆ, 1 ನಂಬರ್, 2 ನಂಬರ್, 3 ನಂಬರ್, 4 ನಂಬರ್.
Okay okay.
ಹ್ಞೂ
ಹಾಂ ಹಾಂ 6 ಪೀಸ್ ಬರುತ್ತಾ?
ಅದು ದಾರಾನಾ? ಹಾಂ, ದಾರ. ಹಾಂ, ದಾರ 6 ಬಸ್ ಬರುತ್ತೆ.
6 piece. Okay sir. Okay.
ಬಟ್ಟೆ ಕಲಿಪ್ನಲ್ಲಿ 20 ವೆರೈಟಿ ಇದೆ.
ಇದು ಏನು?
ಇದು ನೋಡಿ, ಸಿಂಗ್ ಬ್ರೂಸ್ 6 size 8 ರೂಪಾಯಿ, ಬರೀ 8 ರೂಪಾಯಿ.
Sink clean brush. Okay, ಬರೀ 8 ರೂಪಾಯಿ, ಚಿಕ್ಕ ಸೈಜು.
ಹಾಂ, ಇದು 13 ರೂಪಾಯಿ.
ಸೊ 6 ಪೀಸಸ್ ಬರುತ್ತೆ. ಓ, ಸ್ವಲ್ಪ ದೊಡ್ಡದು ಇದು 13 ರೂಪಾಯಿ ಅಂತೆ, ತುಂಬಾ ಚೆನ್ನಾಗಿದೆ.
ಹಾಂ, ಇದು ದೊಡ್ಡದು 16 ರೂಪಾಯಿ.
ಇದು 16 ರೂಪಾಯಿನಾ?
ಇದು ದೊಡ್ಡದು ನೋಡಿ, ₹16 ಅಂತೆ, ಚೆನ್ನಾಗಿದೆ. ಸೊ ಕ್ವಾಲಿಟಿ ಮೇಲೆ ನಿಮಗೆ ಪ್ರೈಸಸ್ ಕೂಡ ಡಿಪೆಂಡ್ ಆಗಿರುತ್ತೆ. ಹೋಲ್ಸೇಲ್ ಪ್ರೈಸಲ್ಲಿ ಆರಾಮಾಗಿ ನೀವು ತೊಗೊಂಡು ಹೋಗ್ಬೋದು. ಕ್ರೋಕರಿ ಐಟಮ್ಸ್ಗಳು ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು. ಇದು ಬರೀ ₹8 ಅಂತ ನೋಡಿ, ಚಿಕ್ಕದು ಚೆನ್ನಾಗಿದೆ. ಅದ್ರಲ್ಲಿ ತುಂಬ ವೆರೈಟೀಸ್ ಇದೆ, ಬೇರೆ ಬೇರೆ ಕ್ವಾಲಿಟಿನೂ ಸಿಗುತ್ತೆ, ಸೈಜಸ್ಸು ಸಿಗುತ್ತೆ. ಇದು ವಿತ್ ಕ್ಯಾಪ್ ಇರುವಂಥ ಗ್ಲಾಸಸ್ ಎಲ್ಲ ಎಷ್ಟು ಸರ್?
₹8, 96 ಡಜನ್.
₹8, ₹96 ಒನ್ ಡಜನ್ಗೆ.
ಹಾಂ, ಇದು ₹75.
ಓಕೆ, ಅದು ಟ್ರೇಗಳು ₹75, ಎರಡು ಪೀಸ್ಗೆ 75.
2 ಪೀಸ್ ಸೆಟ್ ಬರುತ್ತೆ.
ಸೊ ಇದು ಹೇಳ್ತಿರೋದೆಲ್ಲ ಹೋಲ್ಸೇಲು, ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ.
ಹ್ಞೂ, ಆಮೇಲೆ ಇದು ಇದೆ.
ಓಕೆ, ಚಪಾತಿ ಮಣೆ ಎಷ್ಟು ಸರ್?
ಹಾಂ, 3 ಸೈಜ್ ಇದೆ, 85, 90, ₹105.
ಓಕೆ, ಸ್ಟಾರ್ಟಿಂಗ್ 85ರಿಂದ ಶುರುವಾಗುತ್ತೆ.
ಹಾಂ ಹಾಂ,
ಓಕೆ ಸರ್, ನೆಕ್ಸ್ಟು ಮ್ಯಾಟ್ಸ್ ಎಲ್ಲ ಏನು ಪ್ರೈಸ್ ಇದೆ ಸರ್?
ಮ್ಯಾಟ್ನಲ್ಲಿ 20 ವೆರೈಟಿ ಇದೆ.
20 ವೆರೈಟಿ ಇದೆಯಾ?
20 ರೂಪಾಯಿಂದ ಸ್ಟಾರ್ಟಿಂಗು.
ಸ್ಟಾರ್ಟಿಂಗ್ 20 ರೂಪಾಯಿ.
ಹಾಂ,
ಸೊ ಒಂದು ಓಪನ್ ಮಾಡಿ ಸರ್, 20 ರೂಪಾಯಿದು.
ನೋಡಿ.
Okay, wow, super. So ಇದೆಲ್ಲ ₹20 ಫ್ರೆಂಡ್ಸ್.
ಹಾಂ,
ನೀವು ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು, ಆರಾಮಾಗಿ ₹50, ₹40 ಸೇಲ್ ಮಾಡ್ಕೋಬೋದು. ಇದು 20 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ವೆರೈಟೀಸ್ ಇದೆ ಇಲ್ಲಿ.
ಇದು ನೋಡಿ ₹29.
29, ಓನ್ಲಿ ₹30.
ಹ್ಞೂ,
ಓಕೆ, ಸೊ ಅದರೆಲ್ಲ ಅದೇ ಥರ ಪ್ರೈಸಸ್ ಇನ್ಕ್ರೀಸ್ ಆಗುತ್ತೆ.
ಇದು ನೋಡಿ ₹48 ಇದೆ, ₹48.
₹48, ಅದು ಕೂಡ 48.
ಹಾಂ,
ಓಕೆ ಓಕೆ, ಸೊ ಬೇರೆ ಬೇರೆ ಥರ ಇದೆ, ಚೆನ್ನಾಗಿದೆ ಎಲ್ಲ. ಮ್ಯಾಟ್ಸ್ಗಳೆಲ್ಲ ತುಂಬ ವೆರೈಟೀಸ್ ಇದೆ. ಆ ಥರ
ಇದು ನೋಡಿ ₹25.
25?
ರೌಂಡ್ ಸ್ಕ್ವೇರ್ 8 ಟೈಪ್ ಬರುತ್ತೆ.
ಓಕೆ, ರೌಂಡು ಸ್ಕ್ವೇರು ಸ್ಟಾರ್ಟಿಂಗ್ 25.
ಹಾಂ, 20. ಹಾಂ, 20
ಸೈಜ್ ಅದೇನಾ ಇಲ್ಲ ಚಿಕ್ಕದು ಸಿಗತ್ತಾ ಸರ್?
ಒಂದು ಸೈಜ್
ಒಂದೇ ಸೈಜಾ? Okay sir.
ನೋಡಿ.
ಓಕೆ, ಸೊ ಸಿಂಕ್ ಹತ್ರ ಹಾಕ್ತೀವಲ್ಲ ಸರ್ ಫ್ರೆಂಡ್ಸ್, ಕೈ ಒರೆಸ್ಕೊಳ್ಳೋದಕ್ಕೆ ನ್ಯಾಪ್ಕಿನ್ಗಳು, ಆ ಥರದ್ದು. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ನೋಡಿ ₹78 ಡಜನು.
ಒನ್ ಡಜನ್ಗೆ 78 ಈ ಥರದ್ದು.
ಹಾಂ ಹಾಂ, ನೋಡಿ ಆ ಸೈಜ್ ಬರುತ್ತೆ 78.
ಓಕೆ,
ನೋಡಿ,
ಹಾಂ, ಈ ಥರ ಸೈಜ್ ಬರುತ್ತೆ. ಇದರಲ್ಲಿ ದೊಡ್ಡದು ಸಿಗುತ್ತೆ ನಿಮಗೆ.
ದೊಡ್ಡದು ಸಿಗ್ದು ಆ ಟೈಪ್ ಆ ಟೈಪ್ ಆ ಟೈಪ್ ಎನಿ ಒನ್ ಇದೆ.
ಓಕೆ, ಸೊ ಈ ಕಲರು. ಹಾಂ, ಇದೆಲ್ಲ ಒನ್ ಡಜನ್ಗೆ ಎಷ್ಟಾಗ್ಬೋದು ಸರ್?
ಇದು ₹35 ಪೀಸ್. ನಿಮಗೆ ದೊಡ್ಡದು ಬೇಕಾದ್ರೆ ₹45.
One piece 35. Okay, one piece 35 ಆಗುತ್ತೆ. ಸೊ ಇದಕ್ಕಿಂತ ದೊಡ್ಡದು 45?
45
ಓಕೆ ಓಕೆ, ತುಂಬ ವೆರೈಟೀಸ್ ಇದೆ, ಫುಲ್ಲು ಸ್ಟಾಕ್ ಇದೆ. ಜಸ್ಟ್ ನಾವು ಸ್ಯಾಂಪಲ್ಗೆ ಸಿಂಗಲ್ ತೋರಿಸ್ತಾ ಇದ್ದೀವಿ. ಓಕೆ, ಚಾಪೆ ಎಲ್ಲ ಇದು ಸಿಂಗಲ್ ಡಬಲ್ ಸರ್? ಇದು ಸಿಂಗಲ್ ಎಷ್ಟು?
ಸಿಂಗಲ್. ಇದು 85.
85, 72 ರೂಪಾಯಿ.
ಇನ್ನೊಂದು ಒಂದು ಕ್ವಾಲಿಟಿ ಬರುತ್ತೆ ₹72 ಆ ಟೈಪ್ ಆ ಕಲರ್ ಬರುತ್ತೆ.
ಇದು 72?
ಹಾಂ ಹಾಂ, ಸಿಂಗಲ್ 72.
ಸಿಂಗಲ್ಲಾ? ಓಕೆ, ಇದು ಸಿಂಗಲ್ ಅಂತೆ, ಬರೀ ₹72 ಫ್ರೆಂಡ್ಸ್. ಇದು ಚೆನ್ನಾಗಿದೆ. ಸೊ ಡಬಲ್ ಸಿಗುತ್ತೆ. ಡಬಲ್ ಎಷ್ಟಾಗ್ಬೋದು ಸರ್?
180, 175,
ಡಬಲ್ 180. ಅದರಲ್ಲೂ ಕ್ವಾಲಿಟಿ ಮೇಲೆ ಪ್ರೈಸ್ ಇದೆಯಾ?
290 ರೂಪಾಯಿದು ಇದೆ.
290ವರೆಗೂ ಸಿಗುತ್ತೆ.
ಹಾಂ,
ಓಕೆ ಓಕೆ, ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ.
ಆಮೇಲೆ ಪರ್ಕೆಗಳು ಇದೆ, ಪ್ಲಾಸ್ಟಿಕ್, ಸ್ಟೀಲ್, ಮಾಮೂಲಿ ಎಲ್ಲ ಇದೆ.
ಓಕೆ, ಹಾಂ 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 ಓಕೆ, ಇದೆಲ್ಲ ಎಷ್ಟು ಸರ್?
ಇದು ₹65.
₹65 ಮಾತ್ರನಾ? ಓ ಸೂಪರು.
ಹಾಂ, ಇದು ನೋಡಿ ₹90 ನೈಸ್ ಬ್ರೂಮ್.
ನೈಸ್ ರೂಮು 90 ರೂಪಾಯಿನಾ?
ಹಾಂ, ಸ್ಟೀಲ್ದು.
ಓಕೆ, ಸ್ಟೀಲ್ ಇರುತ್ತೆ ಹ್ಯಾಂಡಲ್ಲು.
ಸ್ಟೀಲ್ ಇನ್ನೊಂದು ಕಡಿಮೆ ಇದು ಇದೆ ₹68 ಕಡಿಮೆ ಇದೆ.
ಹಾಂ ಹಾಂ, 68 ರೂಪಾಯಿನಾ ಇದು?
ಹಾಂ,
ಓಕೆ, ಇದೆಲ್ಲ ಪೊರ್ಕೆಗಳು. ಇದರಲ್ಲೂ ಕೂಡ ನಿಮಗೆ ಬೇರೆ ಬೇರೆ ವೆರೈಟಿ ಸಿಗತ್ತೆ.
ಆಮೇಲೆ ಇದು ಇದೆ.
ಸ್ಟಾರ್ಟಿಂಗ್ 60 ರೂಪಾಯಿಂದನೂ ಸಿಗುತ್ತೆ, 60, 65 ಈ ಥರ.
ಆಮೇಲೆ ಇದು ಮಹಾರಾಜ ಇದೆ.
ಮಹಾರಾಜನಾ? ಓಕೆ, ಹಾಂ ಹಾಂ.
75, 80 ರೂಪಾಯಿ.
80 ರೂಪಾಯಿನಾ? Okay, super. Steel ನಾರ್ಗಳೆಲ್ಲ ಒಂದು ಪ್ಯಾಕೆಟ್ ಎಷ್ಟು ಸರ್ ಫುಲ್ಲು?
5 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ 5 ರೂಪಾಯಿ. ಒಂದು ಶೀಟ್ಗೆ ಎಷ್ಟಾಗ್ಬೋದು?
60 ರೂಪಾಯಿ.
60 ರೂಪಾಯಿ. ಓಕೆ.
ಇದು 90 ರೂಪಾಯಿದು ಇದೆ.
90 ರೂಪಾಯಿ.
ಇದು 60 ರೂಪಾಯಿ, 72 ಇದೆ.
72. ಓಕೆ, 60.
ಇನ್ನೊಂದು ಇದೆ 36 ರೂಪಾಯಿ ಇದು.
36 ರೂಪಾಯಿನಾ?
ಇದು 36 ರೂಪಾಯಿ.
36, ಶೀಟ್ ಫುಲ್ 12 ಪೀಸ್ ಬರುತ್ತೆ. ಓಕೆ, ಇದು ಬರೀ 36 ರೂಪಾಯಿ ಅಂತ ಈ ಥರದ್ದು. ಓಕೆ, ಸೊ ಹೊರಗಡೆ ಸೇಲ್ ಮಾಡೋರಿಗೆ ಇದೆಲ್ಲ ಯೂಸ್ಫುಲ್ ಆಗುತ್ತೆ ನೋಡಿ. ಈ ಥರ ಶೀಟ್ ವೈಸ್ ನೀವು ತೊಗೊಂಡು ಹೋಗ್ಬಿಟ್ರೆ ಆರಾಮಾಗಿ ಒಂದು ಜಾಸ್ತಿ ಪ್ರೈಸ್ ಸೇಲ್ ಮಾಡ್ಕೋಬೋದು. ಡಿಫ್ರೆಂಟ್ ವೆರೈಟಿ ಮ್ಯಾಟ್ಸ್ಗಳು. ಈ ಮ್ಯಾಟ್ಸು ಸರ್, ಈ ಥರ ಇರೋದು?
ಇದು 58 ರೂಪಾಯಿ.
58 ರೂಪಾಯಿನಾ? ಓಕೆ, ಇದರಲ್ಲೂ ತುಂಬ ಕ್ವಾಲಿಟಿ ಇರುವಂಥ ಎಲ್ಲ ವೆರೈಟಿ ನಿಮಗೆ ಮ್ಯಾಟ್ಸ್ಗಳು ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್.
ಬ್ರಷ್ ಇದೆ.
ಬಟ್ಟೆ ಬ್ರಷ್.
10 ರೂಪಾಯಿ.
10 ರೂಪಾಯಿನಾ ಒಂದು? ಓಕೆ.
15 ರೂಪಾಯಿ.
15 ರೂಪಾಯಿ.
ಇದು 20 ರೂಪಾಯಿ.
ಇದು 20 ರೂಪಾಯಿನಾ?
15, 20, 10.
10. ಓಕೆ, ಸ್ಟಾರ್ಟಿಂಗು 10 ರೂಪಾಯಿಂದ ಶುರುವಾಗುತ್ತೆ.
24ದು ಸ್ಟಾರ್ಟಿಂಗ್. ಇಲ್ಲ, 24.
24. ಓ, 24 ರುಪೀಸ್, 24 ರೂಪಾಯಿ. ದೊಡ್ಡದಿದು?
ದೊಡ್ಡದು 72.
72. ಓಕೆ, ಚೆನ್ನಾಗಿದೆ.
ಇಷ್ಟೊಂದು ಇದೆ.
ಸ್ಟೀಲ್ದಲ್ಲೂ ಸಿಗುತ್ತೆ.
ಪೀಸ್ ಇದು ಇದೆ.
ಓಕೆ, ನೋಡಿ ಸ್ಟೀಲಲ್ಲಿ ಹಾಗೆ ಸ್ವಲ್ಪ ದೊಡ್ಡದು. ಹಾಂ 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 ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು?
ಅದು 24.
24 ರೂಪಾಯಿ. ಓಕೆ, ನೋಡಿ ಇಲ್ಲೆಲ್ಲ ಫುಲ್ಲು ಬೇರೆ ಬೇರೆ ಸೈಜಸ್ ಕೂಡ ಇದೆ ಮತ್ತು ಕ್ವಾಲಿಟಿನೂ ಬೇರೆ ಬೇರೆ ಚೇಂಜ್ ಆಗುತ್ತೆ.
24 ಇದೆ.
ಬೇರೆ ಬೇರೆ ಪ್ಯಾಟರ್ನಲ್ಲಿ ನಿಮಗೆ ಸಿಗುತ್ತೆ ಬ್ರಷಸ್ಸು.
84 ರೂಪಾಯಿ.
84 ರೂಪಾಯಿ.
ಟೂತ್ ಬ್ರಷ್.
ಒಂದು ಶೀಟ್ 84 ರೂಪಾಯಿನಾ? ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನು ಬರುತ್ತೆ ಸರ್?
7 ರೂಪಾಯಿ.
7 ರೂಪಾಯಿ.
6 ರೂಪಾಯಿ ಬರುತ್ತೆ.
6 ರೂಪಾಯಿನಾ? ಓಕೆ, ಮಕ್ಕಳು ಬ್ರಷ್ 6 ರೂಪಾಯಿಂದ ಶುರುವಾಗತ್ತಂತೆ. ಒಂದು ಶೀಟ್ ಎಷ್ಟು ಸರ್?
72.
72. ಓಕೆ, ನೋಡಿ ಮಕ್ಕಳದು 6 ರೂಪಾಯಿಂದ ಶುರುವಾಗುತ್ತೆ. ಸೊ ಅದೇ ಥರ ತುಂಬ ವೆರೈಟಿ ಬ್ರಷಸ್ ಇದೆ. ಸೊ ನಿಮಗೆ ವೆರೈಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಕೂಂಬು. ಓಕೆ.
4 ರೂಪಾಯಿಂದ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ 4 ರುಪೀಸ್.
4 ರೂಪಾಯಿ, 5 ರೂಪಾಯಿ, 8 ರೂಪಾಯಿ, 7 ರೂಪಾಯಿ.
ಓಕೆ, ಒಂದೊಂದು ವೆರೈಟಿ ಮೇಲೆ ಪ್ರೈಸು.
ಇದೆ.
ಹಾಂ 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 ಓಕೆ, ಜೆಂಟ್ಸ್ದು ಕೂಡ ಸಿಗತ್ತೆ.
2 ರೂಪಾಯಿ ಜೆಂಟ್ಸ್ ಬರೀ.
2 ರೂಪಾಯಿ ಅಷ್ಟೇನಾ? ಓನ್ಲಿ 2 ರುಪೀಸ್. ಓಕೆ, ನೋಡಿ ಇದು ಗೋಡೌನ್ ಆಗಿರುತ್ತೆ ಫ್ರೆಂಡ್ಸ್. ಇದು ಅವರ ಶಾಪ್ ಆಪೋಸಿಟೇನೆ ಗೋಡೌನ್ ಕೂಡ ಇದೆ.
ಟ್ವಿಸ್ಟ್ ಮಾಪ್ ಇದೆ, 108 ರೂಪಾಯಿ.
108 ರೂಪಾಯಿನಾ? ಓಕೆ.
ಸ್ಟೀಲ್ ಸ್ಟಿಕ್, ಬ್ಲೂ ಸ್ಟಿಕ್ ಇದೆ, ಸಿಲ್ವರ್ ಸ್ಟಿಕ್ ಇದೆ.
ಓಕೆ.
36 ರೂಪಾಯಿ.
ಹಾಂ ಹಾಂ 36 ರುಪೀಸು. ಓಕೆ, ಸೊ ಫುಲ್ಲು ನೋಡಿ, ಫುಲ್ ಗೋಡೌನ್ ಫುಲ್ಲು ಸ್ಟಾಕ್ ಇದೆ. ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ತಗೋಬೋದು. ಎಷ್ಟು ಸರ್ ಇದು?
65.
65.
ಆಮೇಲೆ ಇದು ಕೇನ್ ಇದೆ.
Can, okay. Filter water can ಕೂಡ ಸಿಗುತ್ತೆ. ಎಷ್ಟು ಸರ್?
125.
125. ಅಂದರೆ ಇದು ಫುಲ್ಲು ಸೆಟ್ ಬರುತ್ತಾ ಏನು ಸರ್ ಇದು?
ಸಿಂಗಲ್ ಸಿಂಗಲ್.
ಸಿಂಗಲ್ ತಗೋಬೋದು. ಓಕೆ.
125, 140, ಎರಡು ಮೂರು ವೆರೈಟಿ ಬರುತ್ತೆ ಕ್ಯಾನ್ ನಲ್ಲಿ.
ಕ್ಯಾನಲ್ಲಿ ಮೂರು ವೆರೈಟಿ ಬರುತ್ತಂತೆ ಈ ಥರ ಕ್ಯಾನಲ್ಲಿ.
ಆಮೇಲೆ ಚಾಪೆ ಇದೆ.
ಚಾಪೆಗಳು.
ಇದು ಜಾಸ್ತಿದು.
ಹಾಂ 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 ಓಕೆ, ಸ್ಟಾರ್ಟಿಂಗ್ ಪ್ರೈಸು?
72.
72. ಓಕೆ.
ಆಮೇಲೆ ಇದು ಜಗ್ ಇದೆ, ಮಗ್.
ಹಾಂ ಹಾಂ ಓಕೆ, ಜಗ್ಗುಗಳು. ಸೊ ಅವಾಗಲೇ ತೋರಿಸಿರೋದೇ. ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇರೋಂಥದ್ದು.
ಆಮೇಲೆ ಇದು ಟ್ರೇ ಇದೆ, baby tray.
Baby tray. Okay, full ಇದು ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಇದೆಷ್ಟು ಸರ್ ಇದು?
72.
72. ಓಕೆ.
ಆಮೇಲೆ ಪೋಟ್ ಇದೆ.
ಪಾಟ್ಗಳು.
ಪೋಟ್ ಮೇಲೆ ವೆರೈಟಿ ಇದೆ.
ಓಕೆ, ಸ್ಮಾಲ್ ಟು ಬಿಗ್ ಸಿಗುತ್ತೆ.
ಹಾಂ ಹಾಂ
ಸ್ಮಾಲ್ ಸೈಜ್ ಸ್ಟಾರ್ಟಿಂಗ್ ಪ್ರೈಸು?
₹8 ಮೇಡಮ್.
₹8, ಓನ್ಲಿ ₹8 ಅಷ್ಟೇನಾ?
ಹಾಂ, ₹8.
Okay, super sir.
ಇದು ನೋಡಿ, ₹8 ಇದೆ.
ಓಕೆ, ನೋಡಿ, ಇದು ಬರೀ ₹8 ಅಂತೆ.
ಹ್ಞೂ, 26 ರೂಪಾಯಿದು ಇದೆ, 38ದು ಇದೆ, 18 ರೂಪಾಯಿದು ಇದೆ.
ಓ, ಹೊರಗಡೆ ಇದೆಲ್ಲ 40 ರುಪೀಸು. ಹಾಂ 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 ಸೈಜ್ ಮೇಲೆ ಪ್ರೈಸಸ್ ಇದೆ.
ಆಮೇಲೆ ರೇಕ್ಗಳು ಇದೆ.
ಓಕೆ, ಈರುಳ್ಳಿ ವೆಜಿಟೇಬಲ್ ಬುಟ್ಟಿಗಳು, ಸೊ ಜೋಡಿಸ್ಕೋಬೋದು.
ಹ್ಞೂ ಹ್ಞೂ
ಓಕೆ, ಇದರಲ್ಲೂ ಬೇರೆ ಕ್ವಾಲಿಟಿದು ಸಿಗತ್ತಾ?
ಕ್ವಾಲಿಟಿದು ಸಿಗುತ್ತೆ.
ಓಕೆ,
ಆ ಟೈಪ್ ನೋಡಿ,
ಮಣೆಗಳು ಎಲ್ಲ ಇದ್ದಾವೆ.
ಇದು ನೋಡಿ, ಡಿಸೈನ್ ಡಿಸೈನ್.
ಓಕೆ, ಡಿಸೈನ್ ಡಿಸೈನ್ ಬೇರೆ ಬೇರೆ ಶೇಪಲ್ಲಿ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್ ನಿಮಗೆ. ಚೆನ್ನಾಗಿದೆ.
ಆಮೇಲೆ white bucket ನೋಡಿ, ಮೂರು ಹಾಂ, ರೌಂಡ್, ಸ್ಕ್ವೇರ್ ಎರಡು ವೆರೈಟಿ ಇದೆ.
White bucket, transparent bucket. Okay, ಏನಾದರೂ ಐಟಮ್ಸ್ ತುಂಬಿಟ್ಕೋಬೋದು.
ರೌಂಡ್, ಸ್ಕ್ವೇರ್
ಓಕೆ, ಇದೆಲ್ಲ ಎಷ್ಟು ಸರ್ ಬಕೆಟ್ಸ್ಗಳು ಈ ಥರದ್ದು?
₹78. ಹಾಂ,
₹78. ಓಕೆ, ಸೊ ನೋಡಿ ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ.
ಬಕೀಟ್ ಇದೆ, ಸ್ಟೂಲ್ ಇದೆ,
ಓಕೆ, ಹಾಂ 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 ಬಕೆಟ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್ ಚಿಕ್ಕದು?
₹32.
₹32.
ಹಾಂ ಹಾಂ, ಇದು 35.
ಇದು 32 ಇದು? ಓಕೆ, ಸೊ ಅದು 32 ರುಪೀಸು ಚಿಕ್ಕದು, ಸ್ಟಾರ್ಟಿಂಗ್ 32 ರುಪೀಸು. ಓಕೆ,
ಇಷ್ಟೂಲ್ನಲ್ಲಿ ಇದೆ, 5-6 ವೆರೈಟಿ ಇದೆ. ಸ್ಕ್ವೇರ್, ರೌಂಡ್, ದೊಡ್ಡದು, ಸಿಕ್ದು ನೋಡಿ, ದೊಡ್ಡದು, ಸಿಕ್ದು
ಸ್ಟೂಲಲ್ಲಿ. ಓಕೆ, ದೊಡ್ಡದು ಸೇಮಲ್ಲಿ ದೊಡ್ಡದು ಸಿಗುತ್ತೆ, ಚಿಕ್ಕದು ಸಿಗುತ್ತೆ. ಓಕೆ, ಸ್ಟಾರ್ಟಿಂಗ್ ಪ್ರೈಸು ಸರ್?
₹60.
₹60 ಅಷ್ಟೇನಾ? ಓಕೆ, ಹೊರಗಡೆ 100 ರುಪೀಸು.
ಆಮೇಲೆ 25 ಲೀಟರ್ ಡ್ರಮ್, 50 ಲೀಟರ್ ಡ್ರಮ್ ಕ್ಯಾಪ್ ಬರುತ್ತೆ ಮೇಡಮ್.
ಹಾಂ ಹಾಂ ಡ್ರಮ್ಮು. okay, with cap ಬರುತ್ತೆ. ಓಕೆ ಸರ್, ಚೆನ್ನಾಗಿದೆ, ಸೂಪರ್. ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಇದ್ರಲ್ಲಿ ದೊಡ್ಡದು ಸಿಗುತ್ತಾ?
ಹಾಂ, ದೊಡ್ಡದು 50 ಲೀಟರ್.
50 ಲೀಟ್ರದ್ದು ಸಿಗುತ್ತೆ.
ಹಾಂ,
ಓಕೆ, ಸೂಪರು, ಚೆನ್ನಾಗಿದೆ ಸರ್.
ಆಮೇಲೆ ಇದು ಬುಟ್ಟಿ ಇದೆ, ಮೂರು ಕಲರ್.
ಬುಟ್ಟಿ ಇದೆಲ್ಲ ಎಷ್ಟು ಸರ್? ಬುಟ್ಟಿ ಬಟ್ಟೆ ಹಾಕೊಳ್ಳೋಕ್ಕೆ ಚೆನ್ನಾಗಿದೆ.
ಇದು 6 ಸೈಜ್ ಬರುತ್ತೆ, ಇನ್ನು ದೊಡ್ಡ ಸೈಜ್ 2 ಸೈಜ್ ಬರುತ್ತೆ.
ಇದಕ್ಕಿಂತ ದೊಡ್ಡದು ಬರುತ್ತಾ?
ಇದಕ್ಕಿಂತ ಸಿಕ್ದು ಬರುತ್ತೆ ಮೇಡಮ್.
ಇದಕ್ಕಿಂತ ಚಿಕ್ಕದು.
ಹಾಂ, ಆ ಸೈಜ್ ನೋಡಿ, ಹಾಂ, 6 ಸೈಜ್, ಇದು 6 ಸೈಜ್.
ಓಕೆ, ಹ್ಞೂ ಹ್ಞೂ ನೋಡಿ ಈ ಥರ ಬರುತ್ತೆ ಇದು. ಹಾಂ, ಚಿಕ್ಕ ಸೈಜು. ಎಲ್ಲದಕ್ಕೂ ವಿತ್ ಕ್ಯಾಪ್ ಇದೆ ಅಲ್ಲ ಸರ್?
ಹಾಂ, ವಿತ್ ಕ್ಯಾಪು ₹110.
ಇದು ಎಷ್ಟು ಸರ್ ಇದು ಈ ಕ್ವಾಲಿಟಿ ಇರೋದು? ₹110 ಅಷ್ಟೇನಾ? ಓಕೆ, ಸೂಪರು.
ಇದು ನೋಡಿ, ಇದು ದೊಡ್ಡದು ಟಬ್ ಇದೆ, ಕಂಪನಿ ಐಟಮು, ₹110.
ಹಾಂ ಹಾಂ ಓಕೆ, ₹110.
ಹಾಂ, 500 ಲೀಟರ್.
ಕ್ವಾಲಿಟಿ ವೈಸ್ ಅಂತೂ ಸೂಪರು. ಓಕೆ,
ಹಾಂ, ಆಮೇಲೆ ಇದು ಇದೆ ಟಬ್ಗಳು ಎಲ್ಲ ₹75 ಟಬ್, ಬೂಟಿ.
ಹಾಂ ಹಾಂ 75 ಅಷ್ಟೇನಾ?
ಹಾಂ, ಬೂಟಿ, ಇದು ಸುಮೋ, ಇದು ಕಟ್ರಿನಾ ಎಲ್ಲ ₹75.
ಓಕೆ, ಹಾಂ ಹಾಂ ಓಕೆ, ಇದೆಲ್ಲ 75 ದೊಡ್ಡ ಸೈಜ್ಗಳು.
ಹಾಂ ಹಾಂ ಹಾಂ, ಆ ಟಬ್ನಲ್ಲಿ 4 ವೆರೈಟಿ ಇದೆ, ₹40 ಬರೀ.
ಓನ್ಲಿ 75 ರುಪೀಸ್. ಹೊರಗಡೆ 100 ರುಪೀಸ್ ಸೇಲ್ ಆಗುತ್ತೆ. ಓಕೆ, ₹40 ಬರೀ.
ಹಾಂ, ಐಟಮ್ ಇದೆ, ಇದು ಕಟ್ರಿನಾ ಬೂಟಿ ಇದೆ, ಆ ಟೈಪ್ ಇದೆ.
ಓ, ಓಕೆ, ಹಾಂ ಹಾಂ ಓಕೆ, ಅದೆಲ್ಲ 75 ಸರ್?
ಹಾಂ ಹಾಂ, ಇದು ಪೇಟ್ ಬಕೆಟ್ ಇದೆ, ₹65.
ಓಕೆ. ಓ, ಎಷ್ಟು?
65, 20 ಲೀಟರ್, 25 ಲೀಟರ್.
65, 25 ಲೀಟ್ರದ್ದು. ಸೂಪರು ಸರ್, ಚೆನ್ನಾಗಿದೆ ಕ್ವಾಲಿಟಿ. ಬರೀ 65 ಅಂತೆ, ಚೆನ್ನಾಗಿದೆ ನೋಡಿ. ಕಲರ್ಸ್ ಎಲ್ಲ ಇದೆ ಅದರಲ್ಲಿ.
ಕಲರ್ ಎಲ್ಲ ಇದೆ ಅವೈಲೇಬಲ್.
ಈ ಥರ ಬಕೆಟ್ಸು?
ಇದು ನೋಡಿ, 20 ಲೀಟರ್ ಬಕೆಟ್ ₹62.
ಹಾಂ, 62.
ಹಾಂ, 20 ಲೀಟರ್.
ಓ ವಾವ್, 20 ಲೀಟ್ರದ್ದು ಬರೀ ₹65.
ಹ್ಞೂ,
ಓಕೆ, ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ, ಲಾಟ್ ಕಟ್ಲೆ ತೊಗೋಬೋದು ನೋಡಿ.
ಇದು ನೋಡಿ, can ಇದೆ, ವಾಟರ್ can ಇದೆ, ನಲ್ಲಿ, ಬಿಸ್ಲೇರಿ, ಕಲರ್.
ಕ್ಯಾನ್ಸ್ಗಳು. ಓಕೆ, ನೋಡಿ ಫುಲ್ಲು ಸ್ಟಾಕ್ ಇದೆ.
ಹಾಂ, ಅನ್ಬ್ರೇಕಬಲ್, ಏನಾಗಲ್ಲ ನೋಡಿ.
ಓ ಮೈ ಗಾಡ್, ಏನಾಗಲ್ವಾ ಸರ್?
ಏನಾಗಲ್ಲ. 145.
ಹಾಂ, ಓ ನಾನ್ ಬ್ರೇಕಬಲ್ ಫ್ರೆಂಡ್ಸ್ ಇದು.
ಏನಾಗಲ್ಲ, ಅನ್ಬ್ರೇಕಬಲ್ ನೋಡಿ, ಡ್ಯಾಮೇಜ್ ಆಗಲ್ಲ.
ಎಷ್ಟು ಸರ್ ಇದು?
25 ಲೀಟರ್ ₹145.
ಹಾಂ, 145 ಮಾತ್ರನಾ?
ಹಾಂ, ಅನ್ಬ್ರೇಕಬಲ್, ಡ್ಯಾಮೇಜ್ ಏನಾಗಲ್ಲ.
ವಾವ್ ವಾವ್, ಸಖತ್ತಾಗಿದೆ. ಏನೂ ಆಗಲ್ಲ, ಸಖತ್ತು ಜಾಸ್ತಿ ಜೋರಾಗಿ ಹೊಡೆದಿದ್ದಾರೆ, ಏನೂ ಆಗಿಲ್ಲ ಫ್ರೆಂಡ್ಸ್. ಇದು ಚೆನ್ನಾಗಿದೆ ನೋಡಿ. ಇದು Chickpet metro station road friends. ಇದು ಆಪೋಸಿಟ್ ಕಾಣಿಸ್ತಾ ಇದೆಯಲ್ಲ ನೋಡಿ, ಇದೇ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ನು. ನೀವು ಮೆಟ್ರೋ ಸ್ಟೇಷನ್ ಆಚೆ ಬರ್ತಿದ್ದಂಗೆ ಲೆಫ್ಟ್ಗೆ ಒಂದು ರೋಡ್ ಹೋಗುತ್ತೆ. ಸೊ ಮೇಯ್ನ್ ರೋಡಲ್ಲೇ ಬರಬೇಕು, ಆಪೋಸಿಟ್ ರೋಡಲ್ಲಿ ಸ್ಟ್ರೈಟ್ ಬಂದು ಮುಂದೆ ನೀವು ಒಂದು ರೋಡ್ ಬರುತ್ತೆ, ಹೇಳ್ತೀನಿ ಅದು ಯಾವ ರೋಡು ಅಂತ. ಈ ರೋಡ್ಗೆ ಟರ್ನ್ ಆಗಬೇಕು. ಈ ರೋಡಲ್ಲಿ ನಿಮಗೆ ಆಪೋಸಿಟು ಮಹಾವೀರು ಫಾರ್ಮ್ ಏಜೆನ್ಸಿ, ಆಮೇಲೆ MS trading, ಈ ಥರ ಅಂಗಡಿಗಳು ಸಿಗ್ತವೆ. ಸೊ ಆ ರೋಡಲ್ಲಿ ನೀವು ಬಲಕ್ಕೆ ಟರ್ನ್ ಆಗಿ ಮತ್ತೆ ಲೆಫ್ಟಿಗೆ ಟರ್ನ್ ಆಗಬೇಕು. ಸ್ಟ್ರೈಟ್ ಬರಬೇಕು. ಸ್ಟ್ರೈಟ್ ಬಂದು ಮತ್ತೆ ಬಲಕ್ಕೊಂದು ರೋಡ್ ಹೋಗುತ್ತೆ ಮುಂದೆ. ಇಲ್ಲಿ ಆಪೋಸಿಟ್ ನಿಮಗೊಂದು ಶಾಪ್ ಕಾಣಿಸ್ತಿದೆ ನೋಡಿ, ನಿಖಿಲ್ ಟ್ರೇಡಿಂಗ್ ಅಂತ. ಅದರ ಆಪೋಸಿಟ್ ರೋಡಲ್ಲಿ ಬರಬೇಕು, ಸ್ಟ್ರೈಟ್ ಬರಬೇಕು ಫ್ರೆಂಡ್ಸ್. ಇಲ್ಲಿ ಸ್ಟ್ರೈಟ್ ಬಂದು ಅದೇ ರೋಡಲ್ಲಿ ನಿಮಗೆ ರಾಜೇಶ್ ಟ್ರೇಡಿಂಗು ಈ ಥರ ಬೇರೆ ಬೇರೆ ಶಾಪ್ಗಳು ಸಿಗ್ತಾ ಹೋಗುತ್ತೆ. ಮುಂದೆ ಬರಬೇಕು. ಸೊ ಮುಂದೆ ಬರ್ತಾ ಇನ್ನೊಂದು ಶಾಪ್ ಸಿಗತ್ತೆ, ಏಷ್ಯನ್ ಪ್ಲಾಸ್ಟಿಕ್ ಅಂತ. ಅದನ್ನು ಬಿಟ್ಟು ಮುಂದೆ ಬರಬೇಕು ನೀವು. ಸೊ ಮುಂದೆ ನಿಮಗೆ MJ trading ಅಂತ ಕಾಣಿಸುತ್ತೆ. ಅದ್ರ ಪಕ್ಕದಲ್ಲೇ ROMEX PRODUCTS ಅನ್ನೋ ಒಂದು ಶಾಪ್ ಲೊಕೇಟ್ ಆಗಿರುತ್ತೆ.